ನನಗೂ ಆಕ್ಚುಲಿ ಅದು ಮೇಲ್ ನೋಡಿದಾಗ ಆ ಥರ ಅನಿಸ್ತು. ಸೊ ಯಾರು ಏನು ಅನ್ನೋದು ಬೇಡ, ಬಟ್ ನನಗೆ ತ್ರೀ ಡೇಸ್ ಬ್ಯಾಕ್ ಒಂದು ಮೇಲ್ ಬಂದಿತ್ತು, ಓಕೆನಾ. ಲಾಸ್ಟ್ ನಾನು ಕ್ವಶನ್ ಕೇಳಿದೆ, ಅದಕ್ಕೆ ನೀವು ಆನ್ಸರ್ ಮಾಡಿರ್ಲಿಲ್ಲ. ಸೊ ಈ ಸಲ ನಾನು ಕ್ವಶನ್ ಕೇಳ್ತಾ ಇದ್ದೀನಿ, ಪ್ಲೀಸ್ ನನಗೆ ಆನ್ಸರ್ ಮಾಡಿ ಅಥವಾ ರಿಪ್ಲೈ ಹೇಳಿ ಅಂತ. ಏನದು ಕ್ವಶನ್ ಹಾಕಿದ್ದು ಅಂದ್ರೆ, ನಾನು ಹೆಸರು ಬೇಡ, ಓಕೆನಾ, ಡ್ಯಾಶ್ ಡ್ಯಾಶ್ ಸಮಥಿಂಗ್, ನನ್ನ ಹೆಸರು ಹೀಗೆ, ನನ್ನ ಫ್ರೆಂಡು ನನ್ನನ್ನ ಸೆಕ್ಸ್ ಅಥವಾ ಸೆಕ್ಸ್ ಮಾಡೋದಕ್ಕೆ ಕೇಳ್ತಾ ಇದ್ದಾಳೆ. ಸೊ ನಾನು ಅವ್ರ ಜೊತೆ ಸೆಕ್ಸ್ ಮಾಡ್ಬೋದಾ, ಅದರಿಂದ ಏನು ಪ್ರಾಬ್ಲಮ್ ಆಗಲ್ವಾ ಅಂತ ತಿಳಿಸ್ಕೊಡಿ ಪ್ಲೀಸ್ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಇವತ್ತು ಈ ಟಾಪಿಕ್ ತಗೋತಿದ್ದೀನಿ. ಅಫ್ಕೋರ್ಸ್ ನಿಮ್ಗೆ ಇದನ್ನೆಲ್ಲ ಕೇಳಿದಾಗ ಒಂಥರ ಮುಜುಗರ ಅಂತ ಅನ್ಸ್ಬೋದು, ಬಟ್ ರಿಯಾಲಿಟಿ ಹೌದಲ್ವಾ, ಇದರಲ್ಲಿ ಮುಜುಗರ ಪಡುವಂಥದ್ದೇನಿಲ್ಲ. ಆಕೆನೆ ನನ್ನನ್ನ ಕ್ವಶನ್ ಕೇಳಿದಾಗ ಆನ್ಸರ್ ಮಾಡೋದು ಆಸ್ ಎ ಫ್ರೆಂಡ್ ಆಗಿ ನನ್ನ ಕರ್ತವ್ಯ. ಸೊ ಆನ್ಸರ್ ಮಾಡ್ತಾ ಇದ್ದೀನಿ. ಓಕೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಹುಡುಗಿ ಹುಡುಗಿ ಇಬ್ರು ಹುಡುಗಿಯರು, ಒಂದು ಹುಡುಗಿಗೆ ಇನ್ನೊಂದು ಹುಡುಗಿ ಸೆಕ್ಸ್ ಸ್ಯಾಟಿಸ್ಫೈ ಮಾಡೋದಕ್ಕೆ ಸಾಧ್ಯನಾ ಅಂತ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಒಬ್ಬ ಪುರುಷ ಒಬ್ಬ ಮಹಿಳೆಗೆ ಸೆಕ್ಸ್ ಅಲ್ಲಿ ಸ್ಯಾಟಿಸ್ಫೈ ಮಾಡುವಂಥದ್ದು ಕಾಮನ್. ಬಟ್ ಇಲ್ಲಿ ಏನಂದ್ರೆ ಹುಡುಗಿಗೆ ಹುಡುಗಿ, ಓಕೆನಾ, ಓಕೆ ಸ್ಯಾಟಿಸ್ಫೈ ಮಾಡ್ಬೋದು. ಒಂದು ಹುಡುಗಿನ ಇನ್ನೊಂದು ಹುಡುಗಿ ಹಂಡ್ರೆಡ್ ಪರ್ಸೆಂಟ್ ಸ್ಯಾಟಿಸ್ಫೈ ಮಾಡ್ಬೋದು. ಬಟ್ ಏನಂದ್ರೆ ಅದರಲ್ಲಿ ಪೆನಿಟ್ರೇಷನ್ ಇರೋದಿಲ್ಲ. ಅಂದ್ರೆ ಇನ್ಸರ್ಟ್ ಮಾಡ ಪುರುಷ ಏನ್ ಮಾಡ್ತಾನೆ ಅಂದ್ರೆ, ಈಗ ಹುಡುಗಿ ಜೊತೆ ಸೆಕ್ಸ್ ಮಾಡುವಂತ ಟೈಮಲ್ಲಿ ಆಕೆಯ ಯೋನಿಯಲ್ಲಿ ಈತನ ಶಿಶ್ನವನ್ನು ಪೆನಿಟ್ರೇಟ್ ಮಾಡಿದಾಗ ಆಕೆಗೆ ತೃಪ್ತಿ ಸಿಗುತ್ತೆ. ಹುಡುಗಿನ ಪೆನಿಟ್ರೇಷನ್ ಅಷ್ಟೇ ಅಂತ ಅಲ್ಲ. ಸೊ ನೀವು ಕೇಳಿದ ಕ್ವಶನ್ ಅನ್ನು ನಾ ಕೇಳಿದ್ರಿ ಅಲ್ವಾ, ನನ್ನ ಜೊತೆ ಇನ್ನೊಂದು ಹುಡುಗಿ ಸೆಕ್ಸ್ ಮಾಡ್ಬೇಕು ಅಂತ ಇದ್ದಾಳೆ ಅಂತ. ಸೆಕ್ಸ್ ಮಾಡೋದು ಸೆಕ್ಸ್ ಅನ್ ಸೆಕ್ಸ್ ಇರೋದಿಲ್ಲ ಅಲ್ಲೇ ಆಕ್ಚುಲಿ, ಓಕೆನಾ. ಬಟ್ ನೀವೇನಂದ್ರೆ ಆಕೆಗೆ ವೆಜೈನಲ್ ಲಿಕ್ಕಿಂಗ್ ಮಾಡ್ಬೋದು, ಫಿಂಗರಿಂಗ್ ಮಾಡ್ಬೋದು, ಇದೆಲ್ಲ ಮಾಡಿ ಆಕೆಗೆ ಮತ್ತೆ ಕಿಸ್ ಮಾಡ್ಬೋದು. ಸೊ ಇದರಿಂದ ನೀವು ಸ್ಯಾಟಿಸ್ಫೈ ಕೊಡ್ಬೋದು, ಬಟ್ ನೋ ಪ್ರಾಬ್ಲಮ್. ಆದ್ರೆ ಬಟ್ ಹುಡುಗಿ ಏನ್ ಮಾಡ್ತಾಳೆ ಅಂದ್ರೆ, ಹುಡುಗಿನೂ ಸ್ಯಾಟಿಸ್ಫೈ ಮಾಡ್ಬೋದು. ಹೇಗೆ ಅಂದ್ರೆ ವೆಜೈನಲ್ ಲಿಕ್ಕಿಂಗ್ ಮಾಡೋದ್ರಿಂದ ಅಥವಾ ಫಿಂಗರಿಂಗ್ ಮಾಡೋದ್ರಿಂದ, ಇಲ್ಲ ಬ್ರೆಸ್ಟ್ ಪ್ರೆಸ್ ಮಾಡೋದು, ಅಥವಾ ವಿತೌಟ್ ಪೆನಿಟ್ರೇಷನ್ ಬಿಟ್ಟು ಯಾವ್ದು ಬೇಕಾದ್ರೂ ಮಾಡ್ಬೋದು, ಯಾವ್ದು ಬೇಕಾರಿಂದನೂ ಸ್ಯಾಟಿಸ್ಫೈ ಮಾಡ್ಬೋದು. ಇನ್ನೊಂದು ಹುಡುಗಿ ಇರುತ್ತೆ ಅವ್ರಿಗೆ ಅಂತ ಅಲ್ಲ, ಯಾರೆಲ್ಲ ಈ ತರದ ಟ್ರೈ ಮಾಡ್ತಿರಲ್ಲ ಇಬ್ರು ಹುಡುಗಿರು ಸೇರಿ, ಸೊ ಅಂತ ಟೈಮಲ್ಲಿ ಹೌದು ಬರುವಂತ ಚಾನ್ಸಸ್ ಇರುತ್ತೆ. ಸೊ ಬೆಟರ್ ನೀವು ಡೆಂಟಲ್ ಡ್ಯಾಮ್ ಯೂಸ್ ಮಾಡುವಂಥದ್ದು. ಸೊ ಇದಾಗಿತ್ತು ಇವತ್ತಿನ ಟಾಪಿಕ್. ನಿಮ್ಮೆಲ್ಲರಿಗೂ ವಿಚಿತ್ರ ಅನ್ಸಿದ್ರು ಇದು ಸತ್ಯ. ಸೊ ಈ ಟಾಪಿಕ್ ನಿಮ್ಮೆಲ್ಲರಿಗೂ ಇಷ್ಟ ಆಯ್ತು.